ಹರೇ ರಾಮ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಆರಂಭದಲ್ಲಿ ಈ ಪುಣ್ಯಕ್ಷೇತ್ರದಲ್ಲಿ ನಿತ್ಯ ನೆಲೆ ನಿಂತಿರುವ ರಾಮದೇವರಿಗೂ ಆಂಜನೇಯನಿಗೂ ಮಹಾಗಣಪತಿಗೂ ನಿಮ್ಮೆಲ್ಲರೊಡಗೂಡಿ ನತಿ ತತಿಗಳನ್ನು ಸಮರ್ಪಿಸಿ ಅವರ ಆಶೀರ್ವಾದ ಎಲ್ಲರ ಮೇಲಿರಲಿ, ಮುಖ್ಯವಾಗಿ ನಿಮ್ಮೆಲ್ಲರ ಮೇಲೆ. ಇಂದು ಈ ಸಂಧ್ಯಾಮಂಗಲದ ಕಾರ್ಯಕ್ರಮದಲ್ಲಿ ಯಾರು ಹಿರಿಯರು ನೀವೆಲ್ಲ ಭಾಗಿಯಾಗಿದ್ದೀರೋ ನಿಮ್ಮೆಲ್ಲರ ಮೇಲೆ ಆ ದೇವತೆಗಳ ಅನುಗ್ರಹ ಶಾಶ್ವತವಾಗಿರಲಿ ಎಂಬುದಾಗಿ ಹಾರೈಸ್ತೇವೆ. ಸಂಧ್ಯಾಮಂಗಲ ಬದುಕನ್ನು ಒಂದು ದಿನ ಎಂದು ಭಾವಿಸೋದಾದರೆ ಬಾಲ್ಯ ಬೆಳಗು, ಯೌವನ ಮಧ್ಯಾಹ್ನ, ಮುಪ್ಪು ಅಂದರೆ ಸಾಯಂಕಾಲ ಅದು ಅಂತ ಸಾಕು. ಅದು ಅದಕ್ಕಿಂತ ಮುಂದೇನು ಬೇಕು ಅಂತಿಲ್ಲ. ಒಂದು ದಿನವೇ ಒಂದು ಜೀವನ, ಇಡೀ ಜೀವನವನ್ನು ಪ್ರತಿನಿಧಿ ಪ್ರತಿನಿಧಿಸ್ತದೆ ಅಂತ. ಹಾಗೆ ಜೀವನವನ್ನು ಒಂದು ದಿನ ಅಂತ ಭಾವಿಸೋದಾದರೆ ಆ ಜೀವನದ ಸಂಧ್ಯೆಯಲ್ಲಿ ಯಾರು ನೀವೆಲ್ಲ ಇದ್ದೀರೋ ನಿಮ್ಮ ಬದುಕು ಈ ಸಮಯದಲ್ಲಿ ಇನ್ನು ಮುಂದೆ ಮಂಗಲಮಯವಾಗಿರಬೇಕು ಅಂತ ಹಾಗೆ ಹಾರೈಸಿ ನಡೆಸುವ ಕಾರ್ಯಕ್ರಮವೇ ಈ ಸಂಧ್ಯಾಮಂಗಲದ ಕಾರ್ಯಕ್ರಮ. ನಮ್ಮ ಶಾಸ್ತ್ರಗಳು ಹೇಳೋದು ಹಾಗೆ, ಮಂಗಲಾದೀನಿ ಮಂಗಲ ಮಧ್ಯಾನಿ ಮಂಗಲಾಂತಾನಿ ಚ ಕಾರ್ಯಾಣಿ ಪ್ರಧಂತೆ. ಆರಂಭವೂ ಮಂಗಲಮಯವಾಗಿರಬೇಕು, ಮಧ್ಯೆ ಮಧ್ಯೆ ಮಂಗಲ ಇರಬೇಕು, ಕೊನೆಯೂ ಕೂಡ ಮಂಗಲಮಯವಾಗಿರಬೇಕು. ಇಡೀ ಒಂದು ಕಾರ್ಯ ಅಂತ ತಗೊಂಡ್ರೆ ಸಾಧ್ಯಂತ ಮಂಗಲ ಇರಬೇಕು ಅಂತ. ಜೀವನವೂ ಕೂಡ ಹಾಗೆ ಅಂತ.
ಜೀವನದ ಆರಂಭವೂ ಮಂಗಲಮಯವಾಗಿರಬೇಕು, ನಡುವೆ ಕೂಡ ಮಂಗಲ ಇರಬೇಕು, ಕೊನೆಯೂ ಕೂಡ ಮಂಗಲಮಯವಾಗಿರಬೇಕು. ಹಿಂದೆ ಏನೋ ಅದನ್ನು ಬಿಟ್ಬಿಡೋಣ, ಈ ಸಮಯ ಮತ್ತು ಮುಂದಿನ ಸಮಯ ಬರುವ ಸಮಯ ಮಂಗಲಮಯವಾಗಿರಲಿ. ಮೃತ್ಯು ಉಗ್ರರಥವನ್ನು ಏರಿ ಬರಲಿ, ಬೇಕಾದರೆ ಭೀಮರಥವನ್ನು ಏರಿ ಬರಲಿ, ನಿಮ್ಮ ತಂಟೆಗೆ ಅವನು ಬರಬಾರ್ದು. ಅವನ ಪರಿವಾರವನ್ನು, ರೋಗಗಳು ಅವನ ಪರಿವಾರ, ಅದನ್ನು ಕೂಡ ನಿಮ್ಮ ಕಡೆಗೆ ಅವನು ಕಳುಹಿಸಿಕೊಡಬಾರ್ದು ಎಂಬ ಆಶಯದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ನೀವೆಲ್ಲ ಅದ್ಭುತವಾದ ರೀತಿಯಲ್ಲಿ ಬಂದು ಭಾಗಿಯಾಗಿದ್ದೀರಿ. ಇಪ್ಪತ್ತು ದಂಪತಿಗಳ ಸಿದ್ಧತೆಯಲ್ಲಿ ನಮ್ಮ ಮಠ ಇತ್ತು, ಮಾಣಿ ಮಠ ಇತ್ತು. ನಿರೀಕ್ಷೆ ಇದ್ದಿದ್ದು ಇಪ್ಪತ್ತು ಜನರದ್ದು, ತಯಾರಿ ಇದ್ದಿದ್ದು ಆ ರೀತಿಯಲ್ಲಿ. ನೀವು ಇನ್ನೂರು ಜನ ಬಂದಿದ್ದೀರಿ. ಇಪ್ಪತ್ತಕ್ಕೆ ಇನ್ನೂರು, ಹತ್ತು ಪಾಲು ಜಾಸ್ತಿ ಆಗಿದೆ ಅಂದರೆ ಏನು ಶಿಷ್ಯರು ನೀವು ಒಂದು, ನೀವು ಗುರುಗಳು ಒಂದು ಕೇಳಿದ್ರೆ ಹತ್ತು ಕೊಡ್ತೀರಲ್ಲ ಅಂತ ಆ ರೀತಿ ಇದ್ದೀರಿ ನೀವು ಅಂತ ಎಂಬುದಾಗಿ ಈ ಸಮಯದಲ್ಲಿ ನಾವು ಭಾವಿಸುವಂಥದ್ದು. ಶಕಟಪುರದ ಪೂಜ್ಯರು ಈಗಾಗಲೇ ಅಪ್ಪಣೆ ಕೊಡಿಸಿದ ಹಾಗೆ ನಿಮಗೇನು ಮನೆಯಲ್ಲಿ ಕಡಿಮೆ ಇಲ್ಲ, ಮನೆಯಲ್ಲಿ ಶಾಂತಿ ಮಾಡಿಕೊಡಲಾರದ ಸ್ಥಿತಿ ಏನೂ ಇಲ್ಲವೇ ಇಲ್ಲ ಖಂಡಿತವಾಗಿಯೂ. ಆದರೆ ಯಾಕೆ ನೀವು ಇಲ್ಲಿ ಬಂದಿರಿ ಅಂದರೆ, ಈಗ ಮಠಕ್ಕೆ ಬಂದು ಮಠದಲ್ಲಿ ಊಟ ಮಾಡ್ತಾರಲ್ಲ, ಮನೆಯಲ್ಲಿ ಊಟ ಇಲ್ಲ ಅಂತ ಮಠಕ್ಕೆ ಬಂದು ಊಟ ಮಾಡೋದಲ್ಲ ಅವರು. ಹಾಗಿದ್ರೆ ಯಾಕೆ ಬರ್ತಾರೆ ಅಂದರೆ ಮಠದ ಊಟ ಪ್ರಸಾದ ಅಂತ. ಮನೆಯ ಊಟ ಹಾಗಾಗ್ಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಒಳ್ಳೇದಿತ್ತು, ಹಾಗೆ ಆಗಿರೋದಿಲ್ಲ ಅಂತ. ಆದರೆ ಮಠದ ಊಟ ರಾಮದೇವರ ಗುರುಗಳ ಪ್ರಸಾದ ಅನ್ನೋ ಕಾರಣಕ್ಕೆ ತಾನೇ ಮಠಕ್ಕೆ ಬಂದು ನೀವು ಊಟ ಮಾಡುವಂಥದ್ದು. ಇದು ಕೂಡ ಹಾಗೆ ಅಂತ. ಗುರು ಸನ್ನಿಧಾನ ಅಂತ ಅದು ಒಂದು ಶಕ್ತಿ, ಅದು ದೇವರ ಸನ್ನಿಧಾನ ಮತ್ತು ಗುರು ಸನ್ನಿಧಾನ ಅಂತ. ಆಶೀರ್ವಾದ ಬೇಕು ತಾನೇ, ಆಶೀರ್ವಾದ ಹೆಚ್ಚು ಹೆಚ್ಚು ಬೇಕಾಗ್ತಕ್ಕಂಥ ಸಂದರ್ಭ ಇದು ಅಂತ. ಅದೊಂದಾದರೆ ಈ ಈ ಸಮೂಹಕ್ಕೊಂದು ಶಕ್ತಿ ಇದೆಯಂತೆ ಅಲ್ವಾ? ಒಂದು ಬೆರಳಿಗೇನು ಶಕ್ತಿ, ಮುಷ್ಟಿಗೇನು ಶಕ್ತಿ, ದೊಡ್ಡ ವ್ಯತ್ಯಾಸ ಇದೆ ನೋಡಿ ಅಂತ. ಒಂದು ಕಟ್ಟಿಗೆಯನ್ನು ಮುರಿದು ಹಾಕ್ಬಿಡ್ಬೋದು, ಆದರೆ ಒಂದು ಕಟ್ಟಿಗೆ ಹೊರೆಯನ್ನು ಮುರಿಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅಂದರೆ ಸಮೂಹ ಕೂಡ್ತಿದ್ದಂತೆ ಒಂದು ವಿಶೇಷ ಶಕ್ತಿ ಸಂಚಾರ ಆಗ್ತದೆ ಅಲ್ಲಿ ಅಂತ. ಹಾಗೆ ನೀವು ನೀವು ಮಾತ್ರ ಮಾಡ್ಕೊಳ್ಳೋದ್ರ ಬದಲು ಇಷ್ಟು ಮಂದಿ ನೀವು ಒಟ್ಟಾಗಿ ಮಾಡುವಾಗ ಒಂದು ಅದ್ಭುತ ಶಕ್ತಿ ಸಂಚಾರ ಅಂತ. ಈ ಕುಂಭಮೇಳದ ವಿಷಯ ನಿಮ್ಮದೆಲ್ಲ ಮನಸ್ಸಲ್ಲಿದ್ದೇ ಇರ್ತದೆ ಅಲ್ವಾ? ಕ್ಷೇತ್ರ ಶ್ರೀ ಪ್ರಯಾಗ ಕ್ಷೇತ್ರಕ್ಕೆ ಅದ್ಭುತವಾಗಿರುವಂಥ ಶಕ್ತಿ, ತಾನಾಗಿ ಆ ಮಣ್ಣಿಗೆ ಶಕ್ತಿ ಇದೆ, ಈ ಕಾಲಕ್ಕೆ ವಿಶೇಷ ಶಕ್ತಿ ಇದೆ. ಜೊತೆಯಲ್ಲಿ ಈ ಕೋಟಿ ಕೋಟ್ಯಂತರ ಮನಸ್ಸುಗಳು ಅಲ್ಲಿ ಕೇಂದ್ರೀಕೃತವಾಗ್ತವಲ್ಲ ಆ ಕ್ಷೇತ್ರದ ಕಡೆಗೆ, ಅದು ಅದ್ಭುತ ಶಕ್ತಿ. ಅಷ್ಟೆಲ್ಲ ಕೋಟಿ ಜನರ ಶ್ರದ್ಧೆ ಅಲ್ಲಿ ಸಮರ್ಪಿತವಾದಾಗ ವಿಚಿತ್ರವಾದ ಅತ್ಯದ್ಭುತವಾದ ಶಕ್ತಿ ಸಂಚಾರ ಅಲ್ಲಿ ಆಗ್ತದೆ ಅಂತ. ಹಾಗೆ ಇಷ್ಟು ಮಂದಿ ಕೂಡಿ ಮಾಡಿಕೊಳ್ಳುವಂಥದ್ದು ಇದೆಯಲ್ಲ, ಈ ಕಾರಣ ಕಾರಣಕ್ಕಾಗಿ ಕೂಡ ನಿಮಗದು ವಿಶೇಷ ಶ್ರೇಯಸ್ಸನ್ನು ಕೊಡುವಂಥದ್ದು ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗೆ ನೀವು ಎಲ್ಲರೂ ಸೇರಿ ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಮಾಡಿಕೊಳ್ತಾ ಇದ್ದೀರಿ. ಮಠವೂ ಕೂಡ, ಮಠದ ಒಂದು ತತ್ವ ಕೂಡ ಹಾಗೆ, ಹಿರಿಯರನ್ನು ವಿಶೇಷವಾಗಿ ಗೌರವಿಸಬೇಕು. ಸಮಾಜ ಅದನ್ನು ತಪ್ಪದೇ ಮಾಡಬೇಕು, ಕಿರಿಯರು ತಪ್ಪದೇ ಮಾಡಬೇಕು ಅದನ್ನು. ಇದೊಂದು ಆದರ್ಶ ಮಠ ಈ ಕಾರ್ಯಕ್ರಮದ ರೂಪದಲ್ಲಿ ಹಾಕಿಕೊಡ್ತಾ ಇರುವಂಥದ್ದು. ರಾಮನ ಒಂದು ಮಾತನ್ನು ನಾವು ಮತ್ತೆ ಮತ್ತೆ ನೆನಪು ಮಾಡ್ಕೊಳ್ಳೋದಾದ್ರೆ, ವನವಾಸಕ್ಕೆ ಹೋಗುವ ಸಮಯದಲ್ಲಿ ರಾಮ ಹೇಳೋದು, ಕಣ್ಣಿಗೆ ಕಾಣುವ ದೇವರು ತಾಯಿ, ತಂದೆ, ಗುರು, ಪ್ರತ್ಯಕ್ಷ ದೈವತ ಇದು. ಇದನ್ನೇ ಉಪೇಕ್ಷೆ ಮಾಡಿ ಬೇರೆ ಏನು ನೀವು ಆಚರಣೆ ಮಾಡಿ ಉಪಯೋಗ ಏನು ಅಂತ. ಪರೋಕ್ಷವಾದ ಉಪಾಸನೆಗಳಿಗೆ ಅರ್ಥ ಇಲ್ಲ ಅಂತ. ಪ್ರತ್ಯಕ್ಷವಾಗಿದ್ದನ್ನು ಮಾಡಿದೆ ಪರೋಕ್ಷವಾಗಿದ್ದನ್ನು ಮಾಡೋದಕ್ಕೆ ಅರ್ಥ ಇಲ್ಲ. ತಂದೆ ತಾಯಿಗಳಿಗೆ, ಹಿರಿಯರಿಗೆ ಕೊಡಬೇಕಾದ ಗೌರವವನ್ನು ಕೊಡದೆ ನೀವು ಅಶ್ವಮೇಧ ಯಜ್ಞ ಮಾಡಿದ್ರು ಕೂಡ ಅದಕ್ಕೇನು ಫಲ ಇಲ್ಲ. ವಿಶೇಷವಾಗಿ ಮೊಟ್ಟ ಮೊದಲು ಅದನ್ನು ಮಾಡಬೇಕು. ಅದನ್ನು ಮಾಡಿದ ಮೇಲೆ ಮತ್ತೇನು ಉಳಿದೆಲ್ಲ ಸಂಗತಿಗಳು ಕೂಡ. ಹಾಗಾಗಿ ಸಮಾಜ ಹಿರಿಯರನ್ನ ಒಳ್ಳೆ ರೀತಿಯಿಂದ ಗೌರವಿಸಬೇಕು. ವೃದ್ಧ ಅನ್ನೋ ಶಬ್ದಕ್ಕೆ ಸಂಸ್ಕೃತ ಭಾಷೆಯಲ್ಲಿ ತುಂಬ ಒಳ್ಳೆ ಅರ್ಥ ಇದೆ. ಬೇರೆ ಭಾಷೆಗಳಲ್ಲಿ ಹಾಗೆ ಹೇಳೋಕ್ಕಾಗೋದಿಲ್ಲ. ಓಲ್ಡ್ ಅಂದ್ರೆ ಏನು ಅಂದ್ರೆ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಅದು ಮುದುಕರಿಗೆ ಹಾಗೆ ಹೇಳ್ತಾರೆ ಅಂತಷ್ಟೇ. ಅದಕ್ಕೆ ಬುಡ ಇಲ್ಲ, ತುದಿ ಇಲ್ಲ, ವ್ಯುತ್ಪತ್ತಿ ಇಲ್ಲ ಅದಕ್ಕೆ. ಆದರೆ ಸಂಸ್ಕೃತದಲ್ಲಿ ವೃದ್ಧ ಅಂದರೆ ವೃದ್ಧಿಯನ್ನು ಹೊಂದಿದವನು ಅಂತ. ನೋಡಿ, ಈ ಮುಪ್ಪು ಅಂದರೆ ಕ್ಷಯ ಅಂತ ಸಾಮಾನ್ಯವಾಗಿ ಒಂದು ಪ್ರತೀತಿ ಇರುವಂಥದ್ದು. ಎಲ್ಲ ದೇಹ ಕ್ಷಯಿಸ್ತದೆ, ಶಕ್ತಿ ಕ್ಷಯಿಸ್ತದೆ, ಹಾಗೆ ಪ್ರತೀತಿ ಇರುವಂಥದ್ದು. ಆದರೆ ಸಂಸ್ಕೃತ ಅವ್ರನ್ನ ಕರೆಯುವ ಶಬ್ದ ಸಂಸ್ಕೃತದಲ್ಲಿ ವೃದ್ಧ ಅಂತ, ವೃದ್ಧಿಯನ್ನು ಹೊಂದಿದವನು ಅಂತ. ಅಂತರಂಗದಲ್ಲಿ ತುಂಬ ವಿಕಾಸ ಆಗಿದೆ ಅಂತ. ಜೀವನ ಅನುಭವ, ಎಷ್ಟು ಕಾಲ ಮಾಡಿರ್ತಕ್ಕಂಥ ಉಪಾಸನೆಗಳು, ಒಳ್ಳೆ ಕಾರ್ಯಗಳು, ಇದೆಲ್ಲ ಸೇರಿ ಅಪಾರವಾದ ಪುಣ್ಯ ಸಂಚಯ ಆಗಿದೆ, ಮನಸ್ಸಿಗೆ ವಿಶೇಷ ಸಂಸ್ಕಾರಗಳಾಗಿದೆ ಅನ್ನೋ ಕಾರಣಕ್ಕೆ ಅವನು ವೃದ್ಧಿಯನ್ನು ಹೊಂದಿದವನು, ವೃದ್ಧ ಎಂಬುದಾಗಿ ಕರೆಯುವಂಥದ್ದು. ವೃದ್ಧ ಅನ್ನೋದೇ ಹಿಂದಿಯಲ್ಲಿ ಬೂಢ ಅಂತಾಗಿದೆ. ಸಂಸ್ಕೃತದ ವೃದ್ಧ ಅನ್ನೋ ಶಬ್ದ ಅದು. ಬೂಢ ಅನ್ನುವಾಗ ನಮ್ಗೆ ಅರ್ಥ ಗೊತ್ತಿಲ್ಲದೆ ಇದ್ರೆ ಅದೊಂದು ಗೇಲೆ ಶಬ್ದದ ಹಾಗೆ ನಮಗೆ ಕಾಣ್ತದೆ ಅಂತ. ಈ ಮುದುಕ ಅನ್ನೋದಕ್ಕೂ ವೃದ್ಧ ಅನ್ನೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅಂತ. ಈ ವೃದ್ಧ ಎನ್ನುವಾಗ ಅದರಲ್ಲೊಂದು ಗೌರವ ಇದೆ ಅಂತ ಉಪನಿಷತ್ತು ಕೂಡ ಹೇಳ್ತದೆ ಅಂತ. ಯೂನ ಸ್ಥವಿರ ಆಯತಿ ಎನ್ನುವಾಗ ಒಬ್ಬರು ವೃದ್ಧರು ಅಥವಾ ಹಿರಿಯರು ಎದುರು ಬಂದಾಗ ತಾನೇ ತಾನಾಗಿ ಪ್ರಾಣಗಳು ಮೇಲಕ್ಕೆ ಬರ್ತವಂತೆ. ಊರ್ಧ್ವಂ ಪ್ರಾಣ ಉದ್ಕ್ರಮಂತಿ ಅಂತ. ಪ್ರಾಣಗಳು ತಾನೇ ತಾನಾಗಿ ತಮ್ಮ ನೆಲೆಯನ್ನು ಬಿಟ್ಟು ಮೇಲಕ್ಕೆ ಬರ್ತವೆ ಅಂತ. ಅವು ಸ್ವಸ್ಥಿತಿಗೆ ಹೋಗಬೇಕು ಅಂದರೆ ನಮಸ್ಕಾರ ಮಾಡಿದಾಗ ಅಂತ. ನಾವು ಬಗ್ಗಿದಾಗ ಅವು ಪುನಃ ಸ್ವಸ್ಥಿತಿಗೆ ಹೋಗ್ತವೆ. ಹಾಗಾಗಿ ಹಿರಿಯರು ಕಂಡಾಗ ನಾವು ನಮಸ್ಕಾರ ಮಾಡಬೇಕು ಅನ್ನೋದಿರುವಂಥದ್ದು ಅಂತ. ಮತ್ತೆ ಈಗ ನೀವು ಭಗವಂತನ ದ್ವಾರ, ನಿಮ್ಮ ಮುಂದಿನ ಪೀಳಿಗೆಗೆ ಭಗವಂತನ ದ್ವಾರವಾಗಿರ್ತೀರಿ ನೀವು. ಈಗ ನಿಮಗೆ ನಿಮ್ಮ ತಂದೆ, ಅವರಿಗೆ ಅವರ ತಂದೆ, ಅವರಿಗೆ ಅವರ ತಂದೆ ಅಂತ ಹೀಗೆ ನಾವು ಹಿಂದೆ ಹಿಂದಕ್ಕೆ ಹೋದ್ರೆ ಜಗತ್ತಿನ ತಂದೆ ಭಗವಂತ ಅಂತ. ಅಲ್ಲಿಂದ ಒಂದು ಶೃಂಖಲೆ ಇಲ್ಲಿವರೆಗೆ ಬಂದಿದೆ, ಒಂದು ಪರಂಪರೆ ಹರಿದು ಬಂದಿದೆ ಅಂತ. ನಮಗೂ ಮತ್ತು ಭಗವಂತನಿಗೂ ಮಧ್ಯದಲ್ಲಿ ಕೊಂಡಿಯಾಗಿ ನಮ್ಮ ಹಿರಿಯರಿರ್ತಾರೆ.
ಆ ಹಿರಿಯರನ್ನು ಮಾನ್ಯ ಮಾಡದೇ ಇದ್ರೆ ಕೊಂಡಿ ಕಳಚಿ ಹೋಗ್ತದೆ ಅಂತ. ನಮಗೂ ದೇವರಿಗೂ ಮಧ್ಯೆ ಇರ್ತಕ್ಕಂಥ ಕೊಂಡಿಯೇ ಕಳಚಿ ಹೋಗ್ತದೆ ಅಂತ. ದೇವರು ನಮ್ಮ ಮುಂದೆ ಈ ರೂಪದಲ್ಲಿ ಇರುವಂಥದ್ದು, ಹಿರಿಯರ ರೂಪದಲ್ಲಿ ಇರುವಂಥದ್ದು, ಅದನ್ನು ಅಗೌರವ ಮಾಡುವಂಥದ್ದು, ಉಪೇಕ್ಷೆ ಮಾಡುವಂಥದ್ದು ಎಷ್ಟು ಮಾತ್ರಕ್ಕೂ ಸರಿಯಲ್ಲ ಅನ್ನೋದನ್ನು ನಾವು ಈ ಸಮಯದಲ್ಲಿ ಚೆನ್ನಾಗಿ ನೆನ್ಪಿಟ್ಕೊಳ್ಬೇಕು. ನಾವು ಯಾವಾಗಲೂ ಇದನ್ನು ನೆನ್ಪು ಮಾಡ್ಕೊಳ್ತಾ ಇರ್ತೇವೆ. ಒಂದು ಮಿಡಿ ಇದೆ, ಕಾಯಿ ಇದೆ, ದೋರೆಕಾಯಿ ಇದೆ, ಹಣ್ಣಿದೆ. ಯಾವುದು ಪ್ರಶಸ್ತ ಅಂದರೆ ಹಣ್ಣು ಪ್ರಶಸ್ತ ಅಂತ ಅಲ್ವಾ? ಯಾಕೆಂದರೆ ಆ ಸಿಹಿ, ಆ ಮಧು ಮಾಧುರ್ಯ ಹಣ್ಣಿಗಿರುವಂಥದ್ದು, ಮಾರ್ಧವ ಮೃದುತ್ವ ಹಣ್ಣಿಗಿರುವಂಥದ್ದು. ಆ ಪಕ್ವತೆ ಕಾಯಿಗಿಲ್ಲ. ಪಕ್ವತೆ ಅಂದರೆ ಅದು ಪಕ್ವಗೊಂಡಿದೆ. ಅದಕ್ಕೆ ಪಾಪ ಅದು ಬಿಸಿಯನ್ನು ಸ್ವೀಕಾರ ಮಾಡಿ ಮಾಡಿ ಬೇಗೆಯ ನುಂಡು ಪಕ್ವ ಆಗಿ ಹಣ್ಣಾಗಿದೆ ಅದು ಅಂತ. ಅದರಲ್ಲಿ ಎಲ್ಲ ಗುಣಗಳು ಇರ್ತಕ್ಕಂಥದ್ದು. ಮಿಡಿ ಒಗರಾಗಿರ್ಬೋದು, ಕಾಯಿ ಹುಳಿ ಇರ್ಬೋದು, ಆದರೆ ಹಣ್ಣು ಮಧುರವಾಗಿರ್ತಕ್ಕಂಥದ್ದು ಅಂತ. ಹಾಗೆ ಹಣ್ಣು ಹಣ್ಣು ಮುದುಕರು ಕೂಡ ಅಂತ. ಈ ಹಣ್ಣು ಅನ್ನೋ ಶಬ್ದ ಅಲ್ಲಿಗೆ ಪೂರ್ತಿ ಅನ್ವಯ ಆಗುವಂಥದ್ದು ಅಂತ. ತುಂಬ ಬೆಲೆ ಕೊಡಬೇಕಾಗಿರ್ತಕ್ಕಂಥ ಒಂದು ಸ್ಥಾನ ಅದು. ನೀವು ಕೂಡ ನಿಮ್ಮ ಬಗ್ಗೆ ನೀವು ತಾತ್ಸಾರವನ್ನು ಹೊಂದಬಾರ್ದು, ಜುಗುಪ್ಸೆಯನ್ನು ಹೊಂದಬಾರ್ದು ನೀವು ಅಂತ. ಯಾಕೆಂದರೆ ದೊಡ್ಡ ಜೀವನ ಮಾಡ್ಕೊಂಡು ಬಂದಿದ್ದೀರಿ, ಬಹುದೊಡ್ಡ ಜೀವನ, ಕಷ್ಟ ಸುಖಗಳನ್ನ ನೀವು ಬೇಕಾದಷ್ಟು ಕಂಡಿದ್ದೀರಿ ಜೀವನದಲ್ಲಿ. ಬೇಗೆಯನ್ನು ಎಷ್ಟೋ ಅನುಭವಿಸಿದ್ದೀರಿ. ಬೇಗೆ ಅಂದ್ರೇನು? ಪಾಪ ಪರಿಹಾರ ಅಂತ. ಒಂದೊಂದು ಬೇಗೆ ಕೂಡ ಪಾಪ ಪರಿಹಾರ ಅಂತ. ಹಾಗೆ ಬೇಗೆಗಳಿಂದಾಗಿ ಎಷ್ಟೋ ಪಾಪಗಳನ್ನು ಕಳ್ಕೊಂಡಿದ್ದೀರಿ. ಒಳ್ಳೆ ಕೆಲಸಗಳನ್ನು ಮಾಡಿ ಪುಣ್ಯ ಸಂಚಯವನ್ನು ಕೂಡ ಬೇಕಾದಷ್ಟು ನೀವು ಮಾಡಿದ್ದೀರಿ. ಮತ್ತು ಮುಂದಿನ ಪೀಳಿಗೆಗೆ ನೀವು ಕಾರಣರಾಗಿದ್ದೀರಿ. ನಿಮ್ಮ ನಿಮ್ಮವರೆಗೆ ಬಂದಿರತಕ್ಕಂಥ ಪರಂಪರೆಯನ್ನು ಮುಂದಿನ ಪೀಳಿಗೆಗೆ ನೀವು ದಾಟಿಸಿದ್ದೀರಿ ಅಂತ. ಹಾಗೆಲ್ಲ ಆದಾಗ ನಿಮ್ಮ ಈಗಿನ ಸ್ಥಿತಿ ಏನಿದೆಯೋ ಅದ್ರ ಬಗ್ಗೆ ನೀವು ಯಾವ ತಾತ್ಸಾರವನ್ನು ಕೂಡ ಮಾಡಬಾರ್ದು ಅಂತ. ಹಿರಿತನ ಎನ್ನುವಂಥದ್ದು ತುಂಬ ಶ್ರೇಷ್ಠವಾಗಿರುವಂಥದ್ದು, ಅಧ್ಯಾತ್ಮ ಸಾಧನೆಗಂತೂ ತುಂಬ ಪೂರಕವಾಗಿರತಕ್ಕಂಥದ್ದು. ಈ ಕಣ್ಣು ಕಿವಿಗಳು ಶೀತಲವಾದಂತೆ ಆದಂತೆ ಅಂತರ್ಮುಖಿ ಆಗೋದಕ್ಕದು ಅವಕಾಶ ಮಾಡಿಕೊಡ್ತದೆ ಹೆಚ್ಚು ಹೆಚ್ಚು ಅಂತ. ಆ ಕಾರಣಕ್ಕೆ ಹಾಗ ಹಾಗಾಗುವಂಥದ್ದು ಅದು, ಹೆಚ್ಚು ಹೆಚ್ಚು ಅಂತರ್ಮುಖಿ ಆಗಬೇಕು ಅಂತ. ಹಾಗಾಗಿ ಹೀಗೆಲ್ಲ ಇರೋದ್ರಿಂದ ಒಂದು ಹಿರಿತನ, ಹಿರಿತನಕ್ಕೆ ಒಂದು ಗೌರವ ಸಲ್ಲಬೇಕು ಎನ್ನುವ ಭಾವದಲ್ಲಿ ಈ ಒಂದು ಕಾರ್ಯಕ್ರಮ ಮುಖ್ಯವಾಗಿ ನಡೆಯುವಂಥದ್ದು. ನಿಮಗೆಲ್ಲ ನಿಮ್ಮ ನಿಮ್ಮಲ್ಲಿ ಹೆಚ್ಚಿನವರಿಗೂ ಮನೆಯಲ್ಲಿ ಬೇಕಾದ ವ್ಯವಸ್ಥೆಗಳಿದೆ, ಆದರೆ ಯಾರಿಗೂ ವ್ಯವಸ್ಥೆ ಇಲ್ಲದೇನೂ ಇರ್ಬೋದು. ಅವ್ರಿಗೊಂದು ವ್ಯವಸ್ಥೆ ಕಲ್ಪಿತ ಆಗಬೇಕು. ಅಥವಾ ಇನ್ಯಾರಿಗೋ ವ್ಯವಸ್ಥೆ ಇದ್ರೂ ಕೂಡ ಪ್ರೀತಿಯಿಂದ ಮಾಡದೇ ಇರ್ಬೋದು, ಬೇಕಾ ಅಂತ ಕೇಳದೇ ಇರ್ಬೋದು, ಮಕ್ಕಳು ಪ್ರೀತಿಯಿಂದ ಮಾಡದೇ ಇರ್ಬೋದು, ಮಾಡಿಕೊಂಡ್ರೆ ಬರದೇ ಇರ್ಬೋದು. ಇಂಥ ಸಂದರ್ಭಗಳಲ್ಲಿ ಇರ್ಬೋದು. ಮನೆಗಳಲ್ಲಿ ತೀರಾ ಸಾಮಾನ್ಯ ಆಗ್ಬಿಟ್ಟಿದೆ ಅಂತ ಈ ಭಿನ್ನಾಭಿಪ್ರಾಯಗಳು, ಪರಸ್ಪರವಾಗಿ ನೀನೇನು ನೀನೇನು ಎನ್ನುವಂಥ ವಾತಾವರಣಗಳು ತುಂಬ ಸಾಮಾನ್ಯ ಆಗ್ಬಿಟ್ಟಿದೆ ಅಂತ. ಆದರೆ ಮಠ ಈಗ ರಾಮನ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ. ರಾಮ ತಂದೆಯೂ ಆಗಿ ಇರ್ತಿದ್ದಂತೆ ಪ್ರಜೆಗಳಿಗೆ, ಮಕ್ಕಳಂತೂ ಇರ್ತಿದ್ದಂತೆ, ಅವನು ಸ್ನೇಹಿತನಂತೂ ಇರ್ತಿದ್ದಂತೆ, ಎಲ್ಲ ಆಗಿರ್ತಿದ್ದ ಅಂತ.
ತೇನಾಸ ಲೋಕ ಪಿತೃಮಾನ್ ವಿನಯತ್ರ ಅಂತ, ತೇನೈವ ಶೋಕಾಪನುದೇನ ಪುತ್ರಿ ಅಂತ ಕಾಳಿದಾಸನ ಒಂದು ಮಾತು ಅಂತ. ಕಣ್ಣೀರು ಬರೆಸ್ತಾ ಇದ್ದ, ಮಕ್ಕಳ ಕಾರ್ಯವನ್ನು ಕೂಡ ಅವನೇ ಮಾಡ್ತಾ ಇದ್ದ ಅಂತ, ಮುನ್ನಡೆಸ್ತಾ ಇದ್ದ ಆ ಪ್ರಜೆಗಳನ್ನ, ತಂದೆ ಜಾಗದಲ್ಲೂ ನಿಂತಿರ್ತಿದ್ದ ಅವನು. ಹಾಗೆ ಮಠ ನಿಮಗೆ ತಂದೆ ಸ್ಥಾನದಲ್ಲೂ ಇದ್ದು ನಿಮಗೆ ಮಾಡ್ಬೇಕಾದನ್ನು ಮಾಡ್ತದೆ, ಮಕ್ಕಳ ಸ್ಥಾನದಲ್ಲಿ ಇದ್ದು ಕೂಡ ಇದು ಮಾಡ್ಬೇಕಾದನ್ನು ಮಾಡ್ತದೆ. ಇದು ಒಂದು ರೀತಿ ಮಕ್ಕಳ ಸ್ಥಾನದಲ್ಲಿ ಇದ್ದು ಮಾಡುವಂಥದ್ದು ಅಂತ, ಅಂಥ ಕಾರ್ಯ ಇದು ಅಂತ. ಹಾಗಾಗಿ ನಿರೂಪಣೆ ಮಾಡುವಾಗ ಕೋಟೆಯಲ್ಲಿ ರಾಮಕೃಷ್ಣ ಭಟ್ರು ಹೇಳಿದ್ರು, ನಾವೇ ನಿಮಗೆ ಮಠದ ಬಳಗವೇ, ಮಠದ ಪರಿವಾರವೇ ನಿಮ್ಮ ಬಂಧು ಬಳಗವಾಗಿ ಈ ಕಾರ್ಯವನ್ನು ನಿಮಗೆ ಮಾಡ್ತಾ ಇದೆ ಅಂತ. ನೀವು ಕೂಡ ಮಠವನ್ನು ಬಂಧು ಬಳಗ ಅನ್ನೋ ಪ್ರೀತಿ ಅನ್ನೋ ರೀತಿಯಲ್ಲಿ ನೀವು ಭಾವಿಸಿರ್ತಕ್ಕಂಥವ್ರು ಅಂತ. ಹಾಗಾಗಿ ಆ ರೀತಿಯಲ್ಲಿ ಬಾಂಧವ್ಯದ ಇನ್ನೊಂದು ಮಜಲು ಇದು ಎಂಬುದಾಗಿ ನಾವು ಭಾವಿಸ್ತೇವೆ. ಹಾಗಾಗಿ ನೀವೆಲ್ಲ ಮಠಕ್ಕೆ, ಗುರು ಸನ್ನಿಧಾನಕ್ಕೆ ಬಂದು ನೀವು ಆಶೀರ್ವಾದವನ್ನು ಪಡ್ಕೊಂಡ್ರಿ. ಹಿಂದೆ ರಾಮದೇವರಿದ್ದಾರೆ, ಮಹಾಗಣಪತಿ ಇದ್ದಾರೆ, ಮಹಾಗಣಪತಿ ದೇವರಿದ್ದಾರೆ ನಿಮ್ಮ ಹಿಂದಕ್ಕೆ. ಮುಂದಕ್ಕೆ ಗುರುಪೀಠಗಳಿದ್ದಾವೆ, ಅಗ್ನಿ ಸನ್ನಿಧಾನ ಇದೆ. ಇಂಥ ಒಳ್ಳೆ ಸಮಯ ಯಾವಾಗ ಬರ್ತದೆ? ನೀವೆಲ್ಲ ಮಾಲಾಧಾರಣೆ ಮಾಡಿದ್ದೀರಿ, ಎಲ್ಲ ಹೊಸ ಹೂವಾಗಿದ್ದೀರಿ ನೀವೀಗ ಅಂತ. ಹಳತ್ತೆಲ್ಲ ನಿನ್ನೆಗಳು ಸತ್ಯವೇ ಅಂತ ಹೇಳ್ತಾರಲ್ಲ, ನಾಳೆಗಳು ಹುಟ್ಟಿಲ್ಲ ಅಂತ, ಈ ಈ ಕ್ಷಣಕ್ಕೆ ಅಸ್ತಿತ್ವ ಇರ್ತಕ್ಕಂಥದ್ದು ಅಂತ. ಹಾಗೆ ನೀವು ಮತ್ತೆ ಹೊಸದಾಗಿದ್ದೀರಿ ಅಂತ, ಪುನರ್ನವ ಆಗಿದ್ದೀರಿ ಅಂತ. ನಿಮಗೆಲ್ಲ ಒಂದು ಮೂವತ್ತು ವರ್ಷ ನಲವತ್ತು ವರ್ಷ ಹಿಂದಕ್ಕೆ ಹೋಗಿದೆ ಮನಸ್ಸು. ಈಗ ನೀವು ಮಾಲೆ ವಿನಿಮಯ ಮಾಡುವಾಗ ನಿಮ್ಮ ನಿಮ್ಮ ಮದುವೆ ಮಂಟಪದ ನೆನಪಾಗಿರ್ಬೇಕು ನಿಮ್ಗೆಲ್ಲರಿಗೂ ಒಂದು ಕ್ಷಣ ಎಂಬುದಾಗಿ ನಾವು ನಾವು ಭಾವಿಸುವಂಥದ್ದು. ವಯಸ್ಸು ನಿಮ್ಗೆ ಹಿಂದಕ್ಕೆ ಹೋಗಿದೆ ಈಗ ಅಂತ, ಅಂತ ಒಂದು ಸಂದರ್ಭ. ಮತ್ತೆ ನೀವು ಹೊಸದಾಗಿದ್ದೀರಿ ಅಂತ. ನಮಗೂ ಅದನ್ನು ನೋಡ್ತಕ್ಕಂಥ ಒಂದು ಸುಯೋಗ. ನೀವು ಮೂವತ್ತು ನಲವತ್ತು ವರ್ಷ ಹಿಂದೆ ಮದುವೆ ಮಾಡ್ಕೊಂಡಿದ್ರಲ್ಲ, ಆ ಮದುವೆಗಿಂತ ಇದು ತುಂಬ ಶ್ರೇಷ್ಠ. ಯಾಕೆಂದ್ರೆ ಆಗ ಮಾಣಿಮಠದ ದೇವರು ಬಂದಿರಲಿಲ್ಲ ನಿಮ್ಮ ಮದುವೆಗೆ, ಮತ್ತೆ ಗುರುಗಳು ನಿಮಗೆ ಸಿಕ್ಕಿರ್ಲಿಲ್ಲ. ಇಬ್ಬರಿಬ್ರು ಗುರುಗಳು ನಿಮ್ಗೆಲ್ಲಿ ಮದುವೆ, ನಮ್ಮ ಪರಂಪರೆಯಲ್ಲಿ ಮದುವೆಗೆ ಹೋಗುವಂಥ ಅಭ್ಯಾಸ ಇಲ್ಲ, ನಾಂದಿ ಇರುವಲ್ಲಿ ಹೋಗುವಂಥ ಅಭ್ಯಾಸ ಇಲ್ಲ. ಹಾಗಾಗಿ ಮದುವೆಗೆ ಗುರುಗಳು ಬರೋದಿಲ್ಲ ಹೇಗಿದ್ರು ಕೂಡ ಅಂತ. ಆದರೆ ಇದರಲ್ಲಿ ಗುರು ಸನ್ನಿಧಾನವೂ ಇದೆ, ದೇವರು ಇದ್ದಾರೆ, ಮಾಣಿಮಠದ ದೇವರುಗಳ ಸನ್ನಿಧಾನವೂ ಕೂಡ ಇದೆ ಅಂತ. ಹಾಗಾಗಿ ಆ ಮದುವೆ ಬಿಡಿ, ಇದೇ ಶ್ರೇಷ್ಠವಾಗಿರ್ತಕ್ಕಂಥದ್ದು, ನ್ಯಾಯವಾದ ಮದುವೆ ಈಗಲೇ ಆದಂತೆ. ಈಗಾಗಲೇ ಚಕಟಪುರದ ಪೂಜ್ಯರು ಅಪ್ಪಣೆ ಕೊಡಿಸಿದ್ದಾರೆ, ನೀವು ಈಗ ತಾನೇ ಹುಟ್ಟಿದ್ದು ಅಂತ ನೀವೆಲ್ಲ ಅಂತ. ಅರವತ್ತಕ್ಕೆ ಅರಳು ಮರಳು, ಬಾಲ್ಯಕ್ಕೆ ಮರಳು ಅಂತ ಹೇಳ್ತಾರಲ್ಲ, ಈಗ ತಾನೇ ನೀವು ಹುಟ್ಟಿದ್ದು ಅಂತ ಗುರುಗಳು ಅಪ್ಪಣೆ ಕೊಡಿಸಿದ್ದಾರೆ. ನಿಮ್ಗೆ ಅದೊಂದು ವೇಳೆ ಇಲ್ಲ ಬಹಳ ಚಿಕ್ಕದಾಯ್ತು ಅಂತ ಅನ್ಸ್ಬಿಟ್ರೆ ಈಗ ತಾನೇ ಮದುವೆ ಆಗಿದೆ ಅಂತ ಅನ್ಕೊಳ್ಳಿ ನೀವು, ತೊಂದರೆ ಇಲ್ಲ ಅಂತ. ಅಷ್ಟೇ ಮದುವೆ ಆಗ್ತಾ ಇದೆ ನಿಮಗೆ ಅಂತ, ನೀವು ಹೊಸ ಜೋಡಿ ಮದುಮಕ್ಕಳು ನೀವು ಅಂತ, ಅಂತ ಸಂದರ್ಭ ಅಂತ ಮತ್ತೆ ಹೊಸದಾಗ್ತಕ್ಕಂಥ ಒಂದು ಸಂದರ್ಭ ಬಂದಿದೆ ನೋಡಿ. ತುಂಬಾ ನಮಗೆ ಸಂತೋಷ ಆಗ್ತದೆ. ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಕೂಡ ನಮಗೆ ಆ ಒಂದು ಮುಂಡಾಸುಗಳು ನಿಮ್ಮದು ಬಹುಶಃ ಜೀವಮಾನದಲ್ಲೇ ಮರಲಿಕ್ಕಿಲ್ಲ ಅಂತ. ನಿಮಗೆ ಆ ದೃಶ್ಯ ನೋಡುವ ಯೋಗ ಇಲ್ಲ, ನಮಗಿದೆ. ಇಲ್ಲಿಂದ ತುಂಬ ಸುಂದರವಾಗಿ ಕಾಣ್ತದೆ ಅಂತ. ಇಷ್ಟಾರು ಪೇಟಗಳು, ಬೆಳ್ಳಿ ಪೇಟ, ಮಧ್ಯೆ ಮಧ್ಯೆ ಒಂದೆರಡು ಬಂಗಾರದ ಪೇಟವೂ ಇದೆ, ಆದರೆ ಹೆಚ್ಚು ಬೆಳ್ಳಿಯ ಮುಂಡಾಸುಗಳು ತುಂಬಾ ಚಂದ ಕಾಣ್ತಾ ಇದೆ. ಇಲ್ಲಿಂದ ನೋಡುವಾಗ ಎಲ್ಲ ಒಂದು ಹೂವು ಹರಡಿದ ಹಾಗೆ, ತೋಟದಲ್ಲಿ ಹೂವು ಹರಡಿದ ಹಾಗೆ, ನಂದನವನದ ಹಾಗೆ ಇದು ಗೋಚರ ಆಗ್ತಾ ಇರತಕ್ಕಂಥದ್ದು. ಹಾಗೆ ನಿಮ್ಮ ಸಾಂಪ್ರದಾಯಿಕ ವೇಷಭೂಷ, ನೀವು ಕಚ್ಚೆ ಪಂಚೆ ಉಟ್ಟು ಉತ್ತರಿಯನ್ನು ಹೊದ್ದು ಮುಂಡಾಸು ಸುತ್ತಿ ಮಾಲೆ ಹಾಕಿ ತಿಲಕ ಧಾರಣೆ ಮಾಡಿ ನೀವು ಕುಳಿತ ಭಂಗಿ ಇದೆಯಲ್ಲ, ನೋಡ ಎರಡು ಕಣ್ಣು ಸಾಲದು ಅಂತ ಅದನ್ನು ಖಂಡಿತವಾಗಿ ಹೇಳಬೇಕು. ಒಂದು ಗುರುಗಳು ಅಂದ್ರೆ ಮೂರನೇ ಕಣ್ಣಿರೋರಿಗೆ ಗುರುಗಳು ಅಂತ ಕರೀತಾರಂತೆ. ಹಾಗಾಗಿ ಮೂರನೇ ಕಣ್ಣಿರೋರೇ ಅವರಿಗೆ ಅದನ್ನು ನೋಡ್ತಕ್ಕಂಥ ಯೋಗ ಸಿಗ್ತಾ ಇರುವಂಥದ್ದು ಎಂಬುದಾಗಿ ನಾವು ಭಾವಿಸ್ತೇವೆ. ಹಾಗೆ ಸುಮ್ಮನೆ ನೋಡೋದಲ್ಲ, ಆಶೀರ್ವಾದದ ದೃಷ್ಟಿಯಿಂದ ನಿಮ್ಮೆಲ್ಲರನ್ನೂ ಕೂಡ ನಾವು ನಾವಿಬ್ಬರು ಕೂಡ ನಿಮ್ಮನ್ನ ಒಂದು ಅಮೃತ ದೃಷ್ಟಿಯಿಂದ, ಆಶೀರ್ವಾದದ ದೃಷ್ಟಿಯಿಂದ, ನಿಮಗೆಲ್ಲ ಒಳ್ಳೇದಾಗಬೇಕು ಅನ್ನುವಂಥ ಶುಭ ಹಾರೈಕೆಯ ದೃಷ್ಟಿಯಿಂದ ನಿಮ್ಮನ್ನ ನಾವು ನೋಡ್ತಾ ಇರುವಂಥದ್ದು. ಮುಂದಿನ ಜೀವನ ನಿಮ್ಮದು ನೆಮ್ಮದಿಯದಾಗಬೇಕು. ಯಾಕೆಂದ್ರೆ ವೃದ್ಧಾಪ್ಯದಲ್ಲಿ ಬೇರೆ ಯಾವ ಅಪೇಕ್ಷೆಗಳು ಕೂಡ ಇರೋದಿಲ್ಲ, ಒಂದು ನೆಮ್ಮದಿ ಬೇಕು ಅಂತ ಸಾಮಾನ್ಯವಾಗಿರುವಂಥದ್ದು. ಹಾಗಾಗಿ ನೆಮ್ಮದಿಗೆ ನಿಮಗೆ ಯಾವ ಕೊರತೆಯೂ ಬಾರದೇ ಇರಲಿ. ಮತ್ತು ಆರೋಗ್ಯ, ಸಾಮಾನ್ಯವಾಗಿ ಈ ಎಲ್ಲ ತಕರಾರುಗಳು ಶಾರೀರಿಕವಾದ್ದು ಬರೋ ಸಂದರ್ಭಗಳದು ಅಂತ. ಅಲ್ಲಿ ನೋವು, ಇಲ್ಲಿ ನೋವು, ಅದೇನೋ ಸಿಹಿ ಹೆಚ್ಚಾಗಿ ಕಾಯಿಲೆ ಅಂತೆ, ಒತ್ತಡ ಹೆಚ್ಚಾಗಿ ಕಾಯಿಲೆ ಅಂತೆ, ಇದೆಲ್ಲ ಸಂದರ್ಭ ಅಂತ. ಹೃದಯ ಏನೋ ಭಾರ ಆಗಿದೆಯಂತೆ ಅನ್ನೋ ಸಂದರ್ಭ ಇದು ಅಂತ. ಹಾಗಾಗಿ ಆರೋಗ್ಯ, ನೆಮ್ಮದಿ, ಆನೆ, ಆರೋಗ್ಯದ ಆ, ನೆಮ್ಮದಿಯ ನೆ, ಇದೆರಡು ಸೇರಿ ಆನೆಯ ವರವನ್ನು ರಾಮದೇವರು ನಿಮಗೆ ಅನುಗ್ರಹ ಮಾಡಲಿ ಎಂಬುದಾಗಿ ಸಮಯದಲ್ಲಿ ನಾವು ಆಶೀರ್ವಾದ ಮಾಡ್ತೇವೆ. ಆನೆ ಮಠದಲ್ಲಿ ಹಿಂದೆಲ್ಲ ಆನೆ ಇರ್ತಿತ್ತು ಯಾವಾಗಲೂ ಮಠದಲ್ಲಿ, ಈಗಲೂ ಕೂಡ ಹಸಿದಂಥದ್ದು ಸಿಂಹಾಸನ ವಿಶೇಷ ಅಲ್ವಾ. ಹಾಗಾಗಿ ಮಠ ನಿಮಗೆ ಆನೆಯನ್ನು ಕೊಡಲಿ ಅಂತ, ಆರೋಗ್ಯ ಮತ್ತು ನೆಮ್ಮದಿಗಳನ್ನು ಸ್ಥಿರವಾಗಿ ಕೊಡಲಿ ಅಂತ. ಮತ್ತು ನಿಮ್ಮ ಶೇಷಾಯುಸ್ಸು ರಾಮಸೇವೆ ಗುರುಸೇವೆಗೆ ವಿನಿಯೋಗ ಆಗಬೇಕು ಅಂತ. ಅಂಥವರೇ ಬಹಳ ಮಂದಿ ಇದ್ದೀರಿ ನೀವು. ಆಯ್ತು, ಇನ್ನೂ ಮತ್ತು ನೀವು ಮನೆಯ ಸಂಸಾರ, ತೋಟ, ವ್ಯವಹಾರ ಇದೆಲ್ಲ ಜಾಸ್ತಿ ನೀವು ಹಚ್ಕೊಳ್ಬಾರ್ದು ಅಂತ. ಮಕ್ಕಳಿಗೆ ನೀವು ಇದನ್ನ ಬಿಡಬೇಕು. ಹೆಚ್ಚು ನೀವು ಗುರು ಸೇವೆ ತೊಡಗಿಕೊಳ್ಬೇಕು ಅಂತ, ಮುಂದಿನ ಆಲೋಚನೆ ಮಾಡಬೇಕು ಅಂತ. ಮುಂದಿನ ಆಲೋಚನೆ ಅಂದ್ರೆ ದೇಹದ ನಂತರದ ಸಿದ್ಧತೆಗಳನ್ನು ಮಾಡ್ಬೇಕಲ್ವಾ, ಪುಣ್ಯ ಸಂಚಯ ಮಾಡಬೇಕು. ಮುಂದಿನ ಆಲೋಚನೆ ಅಂದ್ರೆ ಮುಂದಿನ ಪೀಳಿಗೆಗೆ ಪುಣ್ಯವನ್ನು ಬಿಟ್ಟು ಹೋಗ್ಬೇಕು, ನೀವು ಪುಣ್ಯದ ರಾಶಿಯನ್ನು ಬಿಟ್ಟು ಹೋಗ್ಬೇಕು. ಆಯ್ತು, ಸಂಸಾರ, ಮನೆ, ಮಕ್ಕಳು, ವ್ಯವಹಾರ ಎಲ್ಲ ಜೀವನ ಇಡೀ ಆಯ್ತು. ಇನ್ನು ಮುಂದೆ ಕೇವಲ ಪುಣ್ಯ ಸಂಚಯಕ್ಕೆ, ಕೇವಲ ದೇವಕಾರ್ಯ, ದೇಶ ಕಾರ್ಯ, ಗುರು ಕಾರ್ಯ ಇಂತಹದ್ದಕ್ಕೆ ನೀವು ನಿಮ್ಮ ಮನಸ್ಸನ್ನ, ಸಂಪತ್ತನ್ನ ಎಲ್ಲವನ್ನೂ ಕೂಡ ವಿನಿಯೋಗ ಮಾಡಬೇಕು. ಆ ರೀತಿಯಲ್ಲಿ ತ್ಯಾಗದ ಮನಸ್ಸು ಹೆಚ್ಚು ಬರಬೇಕಾದ ಸಂದರ್ಭ, ಅಧ್ಯಾತ್ಮದ ಪ್ರವೃತ್ತಿ ಹೆಚ್ಚು ಇರಬೇಕಾದ ಸಂದರ್ಭ ಅನ್ನೋದನ್ನ ಈ ಸಮಯದಲ್ಲಿ ನಾವು ಹೇಳಬಯಸ್ತೇವೆ. ಕೊನೆಯಲ್ಲಿ ಅದೊಂದು ಮಾತನ್ನು ಹೇಳದೆ ಪೂರ್ತಿ ಸಮಾಧಾನ ಆಗೋದಿಲ್ಲ ನಮಗೆ. ಅದೇನೆಂದ್ರೆ, ಇವತ್ತು ಇಡೀ ಸಮಾಜವೇ, ಒಟ್ಟು ಸಮಾಜವೇ, ಶಿಷ್ಯ ಸಮಾಜ ತೆಗೆದುಕೊಂಡ್ರೆ ಆ ಸಮಾಜ ಹೇಗಿದೆ ಅಂದರೆ ಅದು ವೃದ್ಧ ವೈಭವ ಅಂತ, ಇಡೀ ಸಮಾಜ ಅಂತ. ನೀವೊಂದು ದೊಡ್ಡ ಊರು, ಹಳೆ ಊರಿಗೆ ಹೋದ್ರೆ ಇಡೀ ಊರಿನಲ್ಲಿ ಇರೋದು ಯಾರು ಅಂದ್ರೆ ಬರೀ ವೃದ್ಧರೇ ಅಂತ. ವೃದ್ಧ ವೃದ್ಧೆ, ಮುದುಕ ಮುದುಕಿ ಅಂತ ಹೇಳಕ್ ಮನ್ಸಿಲ್ಲ ನಮ್ಗೆ, ಹಾಗೆ ಒಳ್ಳೆ ಶಬ್ದ ಹಿಡಿದ್ವು, ಅವರೇ ಇರೋದು ಅಂತ. ಮಕ್ಕಳು ಮೊಮ್ಮಕ್ಕಳು ಎಲ್ಲಿ ಅಂದ್ರೆ ದೂರದ ಊರುಗಳಲ್ಲಿ, ದೇಶದ ಹೊರಗೆ ಇರುವಂಥದ್ದು. ಕೇವಲ ಮುಪ್ಪಿನಲ್ಲಿ ನೀವು ಇಬ್ಬರೇ ಇಬ್ಬರು, ಕೆಲವು ಕಡೆ ಒಬ್ಬರೇ ಒಬ್ಬರು ಮುದುಕರು, ಒಬ್ಬರೇ ಒಬ್ಬರು, ಹ್ಮ್ ಮಹಿಳೆಯರು ಯಾರೋ ಒಬ್ಬರೇ, ಅಥವಾ ಪುರುಷರು ಕೂಡ ಹೆಂಡತಿ ಕಳ್ಕೊಂಡು ಒಬ್ಬರೇ ಇರ್ತಕ್ಕಂಥ ಸಂದರ್ಭಗಳನ್ನು ನಾವು ಕಾಣ್ತೇವೆ. ಅಂತಂದ್ರೆ ಒಟ್ಟು ಸಮಾಜದಲ್ಲಿ ಅತ್ಯಂತ ಹೆಚ್ಚಿರೋದು ಯಾರು ಇವತ್ತು ಅಂದ್ರೆ ವೃದ್ಧರು ಅಂತ ಆ ಸ್ಥಿತಿ ಇದೆ ಅಂತ. ನೀವು ಸಮಾಜ ಇದನ್ನು ಪರಿಭಾವಿಸ್ಬೇಕು, ಮುಖ್ಯವಾಗಿ ಯುವ ಪೀಳಿಗೆ ಇದನ್ನು ಪರಿಭಾವಿಸ್ಬೇಕು ಅಂತ. ಮಕ್ಕಳ ಸಂಖ್ಯೆ ಇಲ್ಲ ಅಂತ, ಮಕ್ಕಳ ಸಂಖ್ಯೆ ಇಲ್ಲ ಅಂತ. ಈಗ ಸಾಮೂಹಿಕ ಉಪನಯನ ಮಾಡಿದ್ರೆ ಇನ್ನೂರು ಮಕ್ಕಳು ನಿಮ್ಗೆ ಸಿಗೋದಿಲ್ಲ ಅಂತ ಹಾರಕರ ನಾರಾಯಣ ಭಟ್ರು ಹೇಳ್ಬೇಕು, ಇನ್ನೂರು ಮಕ್ಕಳು ಸಿಗ್ತಾರ ಅಂತ. ಸಾಮೂಹಿಕ ಉಪನಯನ ಮಾಡಿದ್ರೆ ಇನ್ನೂರು ಮಕ್ಕಳು ಬಂದು ಸಾಮೂಹಿಕ ಉಪನಯನ ಆಗ್ತದ ಅಂತ. ಹತ್ತು ಮಕ್ಕಳು ಸಿಗೋದಿಲ್ಲ ಅಂತ. ಗಂಭೀರವಾಗಿ ಆಲೋಚನೆ ಮಾಡಿದನ್ನ ಅಂತ, ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂತ. ಈಗ ಹಿಂದೆಲ್ಲ ದೊಡ್ಡ ಯುದ್ಧಗಳು ನಡೆದು ಹೋದ ನಂತರ ಊರಿಗೆ ಬಾಲವೃದ್ಧಾವಶೇಷ ಅಂತ ಕರಿತಾ ಇದ್ರು. ಊರಿನಲ್ಲಿ ಬರೀ ಮಹಿಳೆಯರು, ಮಕ್ಕಳು, ಮುದುಕರು ಮಾತ್ರ, ಯುವಕರೆಲ್ಲ ಯುದ್ಧಕ್ಕೆ ಹೋಗಿ ಸತ್ತಾಯ್ತು ಅಂತ ಬಾಲವೃದ್ಧಾವಶೇಷ ಅಂತ. ಯುದ್ಧದ ನಂತರ ಈ ಲಂಕೆ ರಾಮಾಯಣದ ಯುದ್ಧದ ನಂತರ ಬಾಲವೃದ್ಧಾವಶೇಷವಾಗಿತ್ತು, ಸ್ತ್ರೀ ಬಾಲವೃದ್ಧಾವಶೇಷವಾಗಿತ್ತು ಅಂತ. ಆದ್ರೆ ಇವತ್ತು ಇಡೀ ಸಮಾಜವೇ ವೃದ್ಧಾವಶೇಷ ಅಂತ, ವೃದ್ಧರೇ ಇರ್ತಕ್ಕಂಥದ್ದು ಅಂತ. ಹಾಗಾಗಿ ಇದೇ ಕಾರ್ಯಕ್ರಮ ವಿಶೇಷ, ಇಡೀ ಸಮಾಜದಲ್ಲಿ ಈ ಕಾರ್ಯಕ್ರಮ ವಿಶೇಷ ಅನ್ನೋ ಕಾಲ ಬಂದ್ಬಿಡ್ತು ನೋಡಿ ಅಂತ. ಹಾಗಾಗಿ ಇನ್ನುಳಿದವರು ಅವರು ಈಗಲಾದ್ರೂ ಕೂಡ ಎಚ್ಚರ ಆಗಬೇಕು ಅಂತ. ಈಗ ನಿಮಗೆ ಮೂರು ಮಕ್ಕಳಿದ್ದಿದ್ರೆ ನಮ್ಗೆ ನಾವೇನು ಹೇಳೋದಂದ್ರೆ ಹದಿನಾರು ಮಂದಿ ಇರ್ಬೇಕಾಗಿತ್ತು ನಿಮ್ಮ ಜೊತೆಗೆ ಇವತ್ತು ಅಂತ, ಕೊನೆ ಪಕ್ಷ ಹದಿನಾರು ಮಂದಿ ಇರ್ಬೇಕಾಗಿತ್ತು ಅಂತ. ಈಗ ನಿಮಗೆ ಮೂರು ಮಕ್ಕಳು, ಈಗ ಗಂಡು ಮಕ್ಕಳಾದ್ರೆ ಸೊಸೆಯರು, ಹೆಣ್ಣು ಮಕ್ಕಳಾದ್ರೆ ಅಳಿಯಂತಿರು, ಅಲ್ಲಿಗೆ ಮೂರೆರಡು ಆರು ಆಯ್ತು. ಆರು ಜನರಿಗೆ, ಆರು ದಂಪತಿಗಳಿಗೆ ಮೂರು ಮೂರು ಮೊಮ್ಮಕ್ಕಳು, ಎಷ್ಟಾಯ್ತು? ಒಂಬತ್ತು, ಒಂಬತ್ತು ಆರು ಹದಿನೈದು. ನೀವು ಗಂಡ ಹೆಂಡತಿ ಸೇರಿದ್ರೆ ಹದಿನೇಳು, ಹದಿನೇಳು ಮಂದಿ ಇರ್ಬೇಕಾಗಿತ್ತು ಅಂತ. ನೀವು ಎಷ್ಟು ಮಂದಿ ಹದಿನೇಳು ಹದಿನೇಳು ಮಂದಿ ಇದ್ದೀರಿ ನೀವೀಗ? ನೀವು ಆಲೋಚನೆ ಮಾಡಿ ಅಂತ. ಹದಿನೇಳು ಇದ್ದೀರಾ ನೀವು ಅಂತ, ಹದಿನೇಳರ ಅರ್ಧ ಇದ್ದೀರಾ ಅಂತ, ಅದರ ಅರ್ಥವೂ ಇಲ್ಲ ಅನ್ನುವಂಥ ಕಾಲ ಬಂತಲ್ವಾ ಅಂತ. ಹಾಗಾಗಿ ಇದು ನಿಮ್ಗೆ ಹೇಳ್ತಾ ಇರುವಂಥದ್ದಲ್ಲ, ವೃದ್ಧರಿಗೆ ಹೇಳ್ತಾ ಇರುವಂಥದ್ದಲ್ಲ, ನಿಮ್ಮ ಮಕ್ಕಳು ಮತ್ತು ಮುಂದಿನ ಪೀಳಿಗೆ ಹೇಳ್ತಾ ಹೇಳ್ತಾ ಇರ್ತಕ್ಕಂಥದ್ದು. ಸಮಾಜ ಉಳಿಬೇಕು, ಸಮಾಜ ಬೆಳೀಬೇಕು ಅಂತ, ಅದಕ್ಕೆ ಗಮನ ಕೊಡಬೇಕು. ಕೊಡದೇ ಇದ್ರೆ ಈಗ ಈ ಕಾರ್ಯಕ್ರಮ ವೈಭವ, ಮುಂದಕ್ಕೆ ಯಾವ ಕಾರ್ಯಕ್ರಮವೂ ಇಲ್ಲ ಅಂತ. ಇನ್ನು ಮುಂದಕ್ಕೆ ಏನಿದೆ ಅಂದ್ರೆ ಏನೂ ಇಲ್ಲ ಅಂತ. ಒಟ್ಟು ಏನಾಗಿದೆ ಅಂದ್ರೆ ಸಮಾಜವೇ ಸಂಧ್ಯೆಗೆ ಬಂದು ನಿಂತ್ಬಿಟ್ಟಿದೆ ಅಂತ. ಒಟ್ಟು ಸಮಾಜವೇ ಬಾಲ್ಯ ಕಳೆದು, ಬಾಲಕರು ತುಂಬ ಕಡಿಮೆ, ಯುವಕರು ಕಡಿಮೆ, ಇರುವುದೆಲ್ಲ ವೃದ್ಧರು ಮಾತ್ರ ಅಂತ, ಮತ್ತಾರೂ ಇಲ್ಲ ಅಂತ, ವೃದ್ಧರು ಮಾತ್ರ ಅಂತ. ಹೀಗಿರುವಾಗ ಸಮಾಜವೇ ಒಂದು ಸಂಧ್ಯಾಕಾಲವನ್ನು ಕಾಣ್ತಾ ಇರ್ತಕ್ಕಂಥ ಹೊತ್ತು ಬಂದ್ಬಿಟ್ಟಿದೆ. ಮುಂದೆ ರಾತ್ರಿ ಕತ್ತಲೆ ಅಂತ ಆಗ್ಬಾರದು ಅಂತ. ಪೀಳಿಗೆ ಉಳಿಬೇಕು, ಪೀಳಿಗೆ ಬೆಳಿಬೇಕು ಅನ್ನೋದನ್ನ ಈ ಸಮಯದಲ್ಲಿ ಚೂರು ಭಾರವಾದ ಮನಸ್ಸಿಂದ ಇದನ್ನ ಹೇಳೋದಕ್ಕೆ ಅಪೇಕ್ಷೆ ಪಡ್ತೇವೆ. ವಂಶವೃದ್ಧಿ ಆಗಬೇಕು, ಆಗಬೇಕಾಗಿರುವಂಥ ತುಂಬ ಅಗತ್ಯ. ವಂಶ ವಂಶಕ್ಷಯ ಆಗಬಾರ್ದು, ಸಮಾಜ ಕ್ಷಯ ಆಗಬಾರ್ದು ಅನ್ನೋದನ್ನ ಈ ಸಮಯದಲ್ಲಿ ನಾವು ನೆನಪು ಮಾಡಿಕೊಂಡು, ಒಂದು ಅದ್ಭುತ ಸಂದರ್ಭ ಅಂದರೆ ಶಕಟಪುರದ ಶಂಕರಾಚಾರ್ಯರು ಈ ಸಮಯದಲ್ಲಿ ಬಂದು ಒದಗಿರ್ತಕ್ಕಂಥದ್ದು. ನಿಜವಾಗಿ ಅವರ ಹೃದಯ ಮನಸ್ಸು ತುಂಬ ವಿಶಾಲ. ನಾವು ಬ ತುಂಬ ಸಣ್ಣ ಅವಧಿಯಲ್ಲಿ ಕೇಳಿದ್ದು ಅವರನ್ನು, ಅವರು ದೊಡ್ಡ ಮನಸ್ಸು ಮಾಡಿ ಒಪ್ಕೊಂಡು ಇಲ್ಲಿಗೆ ಬಂದಿದ್ದಾರೆ. ನಿಮಗೆಲ್ಲ ಆಶೀರ್ವಾದ ಮಾಡೋದಕ್ಕೋಸ್ಕರವಾಗಿ ಬಂದಿದ್ದಾರೆ. ಅದು ಶ್ರೀವಿದ್ಯಾಪೀಠ ಶ್ರೀಚಕ್ರದ ಅರ್ಚನೆಯನ್ನು ತುಂಬ ಅದ್ಭುತವಾಗಿ ಅತ್ಯದ್ಭುತವಾಗಿ ಅವರು ನಡೆಸ್ತಾರೆ. ಇಲ್ಲಿಗೂ ಮಾಣಿಮಠಕ್ಕೂ ಆ ಒಂದು ಮಹಾಯೋಗ ಇದೆ, ಒಂದು ವಿಶೇಷ ಸಂದರ್ಭ ಇದೆ ಅನ್ನೋದನ್ನು ನೆನಪು ಮಾಡಿಕೊಂಡು ನಿಮಗೆ ಆಶೀರ್ವಾದ ಕೊಡೋ ಸಲುವಾಗಿ ಅವರಿಗೂ ಬರುವಂತಾಯಿತು ಎಂಬುದಾಗಿ ನಾವು ಭಾವಿಸ್ತೇವೆ. ಹಿಂದೆಯೂ ಹಿಡಿದು ಇನ್ನೊಮ್ಮೆ ಹೇಳ್ತೇವೆ, ಇದೇ ಮಾಣಿಮಠದಲ್ಲಿ ಲಲಿತೋಪಾಖ್ಯಾನ ಪ್ರವಚನವನ್ನು ನಾವು ಕಳೆದ ವರ್ಷ ಮಾಡಿದ್ವು. ಅದರ ಫಲವಾಗಿ ಈ ವರ್ಷ ನವರಾತ್ರಿ ಕಳೆದು ಲಲಿತೆಯ ದೊಡ್ಡ ಉಪಾಸಕರು, ಬಹುದೊಡ್ಡ ಉಪಾಸಕರು ಅವರು ಇದನ್ನೇ ಹೇಳಿದ್ರು. ನಿನ್ನೆ ಅವ್ರು ನಮ್ಮ ಹತ್ರ ಮಾತಾಡ್ತಾ ಹೇಳ್ತಾ ಇದ್ರು, ಅಮ್ಮನವರು ನಿಮ್ಮನ್ನು ಕೊಟ್ಟಿದ್ದು ನಮಗೆ ಅಂತ ಅವರು ನಿನ್ನೆ ಹೇಳ್ತಾ ಇದ್ರು. ನಾವು ಕೂಡ ಅದನ್ನೇ ಹೇಳಿದ್ವು. ಅಮ್ಮನವರು ಆ ಲಲಿತಾ ಲಲಿತೋಪಾಖ್ಯಾನದ ಪ್ರವಚನದ ಫಲವಾಗಿ ಬದರಿ ಶಂಕರಾಚಾರ್ಯ ಪೀಠ ನಮಗೆ ಪ್ರಾಪ್ತ ಆಯಿತು, ನಮ್ಮೊಟ್ಟಿಗೆ ಅದು ಬರುವಂತಾಯಿತು ಎಂಬುದಾಗಿ ಭಾವಿಸಿ, ನಿಮ್ಮದೆಲ್ಲ ಯೋಗ ನಿಮಗೆ ಇದೆಲ್ಲ ಒಟ್ಟಿಗೆ ತುಂಬ ವಿಶೇಷವಾಗಿ ಪ್ರಾಪ್ತ ಆಗಿದೆ. ಯೋಗ, ಮಹಾಯೋಗ, ಸುಯೋಗ ನಿಮಗೆಲ್ಲ ಅಮೃತ ಘಳಿಗೆ ಇದು. ನೀವು ಏನು ಮಾಡಿದ್ರೂ ಕೂಡ ಈ ರೀತಿಯಲ್ಲಿ ನೀವು ಇದನ್ನು ನಡೆಸೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಹೇಗೆ ನಡೀತಾ ಇವತ್ತು ಆ ರೀತಿ ನಡೆಸೋಕೆ ನಿಮಗೆ ಯಾವ ಕಾರಣಕ್ಕೂ ಜನ್ಮ ಜನ್ಮ ಎತ್ತಿ ಬಂದರೂ ಕೂಡ ಸಾಧ್ಯ ಆಗ್ತಿರ್ಲಿಲ್ಲ. ಅಂತ ಯೋಗ ನಿಮ್ಮದು ಇದು ಎಂಬುದಾಗಿ ಇನ್ನೊಮ್ಮೆ ಈ ಸಮಯದಲ್ಲಿ ನೆನಪು ಮಾಡಿ, ಒಂದು ವಾನಪ್ರಸ್ಥ, ಈ ವಾನಪ್ರಸ್ಥಾಶ್ರಮದ ಸಲುವಾಗಿ ಒಂದು ಹಾಗೊಂದು ಯೋಚನೆ ಸಂಸ್ಥಾನದ ಮನಸ್ಸಲ್ಲಿದೆ. ಎಷ್ಟೋ ವೃದ್ಧ ದಂಪತಿಗಳಿಗೆ ಅಗತ್ಯ ಇದೆ ಅದರದ್ದು. ಮಠದ ಕಡೆಯಿಂದಲೇ ಒಂದು ವ್ಯವಸ್ಥೆ ಮಾಡಬೇಕು. ಯಾರಿಗೆ ಆಸಕ್ತಿ ಇದೆಯೋ ಅಂಥವರೆಲ್ಲ ಒಟ್ಟುಗೂಡಿ ಇರುವಂತೆ ಅವ್ರಿಗೆ ಬೇಕಾದ ಸೌಲಭ್ಯಗಳು ಈಗ ಇವತ್ತಿನ ಕಾಲದಲ್ಲೆಲ್ಲ ನಡೀತದೆ ಅಂಥದ್ದು ತುಂಬ ವೃದ್ಧಾಪ್ಯದಲ್ಲಿ ಇರ್ಲಿಕ್ಕೆ ಬೇಕಾಗ್ತಕ್ಕಂಥ ವ್ಯವಸ್ಥೆಗಳು. ಆದರೆ ಇಲ್ಲಿಂದ ಹಾಗಲ್ಲ, ಒಂದು ಗುರು ಕೃಪೆ, ಗುರು ಆಶೀರ್ವಾದದ ರೂಪದಲ್ಲಿ ಗುರುಗಳು ನಮ್ಮೊಟ್ಟಿಗೆ ಇರುವಂತೆ ಒಂದು ವಾನಪ್ರಸ್ಥ ಅಗ್ರಹಾರವನ್ನು ಮಾಡಬೇಕು ಅನ್ನೋ ಯೋಚನೆ ಬಹಳ ಹಳೆಯದ್ದು, ಪೀಠಕ್ಕೆ ಬರುವಾಗ ಮಾಡಿರ್ತಕ್ಕಂಥ ಒಂದು ಆಲೋಚನೆ. ಶೀಘ್ರದಲ್ಲಿ ಇಲ್ಲಿ ಆದರೂ ಆಶ್ಚರ್ಯ ಇಲ್ಲ, ಇಲ್ಲ ಸಮೀಪ ಸುತ್ತಮುತ್ತ ಆದರೂ ಕೂಡ ಆಶ್ಚರ್ಯ ಇಲ್ಲ. ಒಂದು ದೃಷ್ಟಿ ಕುದುರೆ ಬೆಟ್ಟಿನ ಮೇಲೆ ಇದೆ ನಮ್ಮದು ಈಗಾಗಲೇ. ಇನ್ನು ವಿಚಾರ ಮಾಡಿ ಇದನ್ನೆಲ್ಲವನ್ನು ಅಂತಿಮ ಮಾಡಬೇಕಾದ ಪ್ರಮೇಯ ಇದೆ. ಹಾಗೆ ಯಾರು ಬಂದು ಉಳಿಲಿಕ್ಕೆ ಅಪೇಕ್ಷೆ ಪಡ್ತಾರೋ, ಯಾರಿಗೆ ಅಗತ್ಯ ಹಾಗೆ ಬಂದಿರ್ತದೋ ಅಂತಹ ಸಮಾಜದ ಸಂಧ್ಯಾಕಾಲದಲ್ಲಿ ಇರ್ತಕ್ಕಂಥವರಿಗೆ ಒಂದು ವಾನಪ್ರಸ್ಥ ಅಗ್ರಹಾರವನ್ನ ನಿರ್ಮಿಸ್ತಕ್ಕಂಥ ಒಂದು ವಿಚಾರ ನಮ್ಮದಿದೆ. ನೀವೆಲ್ಲ ಹ್ಞೂ ಅಂದರೆ ನಿಮಗೆ ಅದು ಬೇಕು ಅಂತ ಅನ್ಸಿದ್ರೆ, ಬೇಕು ಅನ್ನೋರು ಬಹಳ ಮಂದಿ ಇದ್ದರೆ ಶೀಘ್ರದಲ್ಲಿ ಈ ಕಾರ್ಯ ಮಠದ ಕಡೆಯಿಂದ ಆಗ್ತದೆ ಎಂಬುದಾಗಿ ಈ ಸಮಯದಲ್ಲಿ ನಾವು ಒಂದು ಉದ್ಘೋಷವನ್ನ ಮಾಡ್ತಾ ನಿಮ್ಮೆಲ್ಲರನ್ನೂ ತುಂಬ ಪ್ರೀತಿಯಿಂದ, ಅತಿಶಯ ಪ್ರೀತಿಯಿಂದ ಹರಸ್ತೇವೆ. ಎರಡೂ ಪೀಠಗಳ ಪೂರ್ಣಾನುಗ್ರಹ ನಿಮಗೆ ಪೂರ್ಣವಾಗಿ ಪ್ರಾಪ್ತವಾಗುವಂತೆ ಆಗಲಿ. ಈ ಪೀಳಿಗೆಯನ್ನು ಕಿರಿಯ ಪೀಳಿಗೆ ತುಂಬ ದೇವರಂತೆ ಕಾಣಲಿ. ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ನಿಮ್ಮ ಬಂಧು ಬಾಂಧವರು, ಸಣ್ಣ ವಯಸ್ಸಿನವರು ನಿಮ್ಮನ್ನು ದೇವರಂತೆ ನೋಡುವಂಥ ಸದ್ಬುದ್ಧಿ ಅವರಿಗೆಲ್ಲ ಬರಲಿ ಅಂತ ನಿಮಗೆ ಆಶೀರ್ವಾದ ಮಾಡುವಂಥದ್ದು. ಹಾಗಾಗಿ ಅಂಥ ಒಂದು ಮನ್ನಣೆಗೆ ನೀವು ಪಾತ್ರರಾಗುವಂತೆ ಆಗಲಿ, ನಿಮ್ಮ ಆಶೀರ್ವಾದಕ್ಕೆ ಅವರು ಪಾತ್ರರಾಗುವಂತೆ ಆಗಲಿ. ಆಶೀರ್ವಾದ ಕೊಡುವ ಸ್ಥಿತಿಯಲ್ಲಿ ನಾವು ಇದ್ಕೊಳ್ಬೇಕಾಗ್ತದೆ, ಆಚರಣೆಯನ್ನು ಹಾಗೆ ಇಟ್ಕೊಳ್ಬೇಕಾಗ್ತದೆ ನಾವು ಕೂಡ. ಹಾಗೆ ಆ ಎತ್ತರಕ್ಕೆ ನೀವು ಏರುವಂತೆ, ನಿಮ್ಮಿಂದ ಆಶೀರ್ವಾದ ಪಡ್ಕೊಳ್ಳುವಂಥ ಸದ್ಬುದ್ಧಿ ಅವರಿಗೆ ಬರುವಂತೆ, ಪೀಳಿಗೆಗಳ ಮಧ್ಯೆ ಒಂದು ಸೇತು ನಿರ್ಮಾಣವಾಗುವಂತೆ, ಜನರೇಷನ್ ಗ್ಯಾಪ್ ಅಲ್ಲ, ಅದರ ಬದಲಿಗೆ ಒಂದು ಸೇತು, ಆಶೀರ್ವಾದದ ಸೇತು, ಅಭಿವಾದನದ ಸೇತು ತಲೆಮಾರುಗಳ ಮಧ್ಯದಲ್ಲಿ ನಿರ್ಮಾಣವಾಗುವಂತೆ ಮಠವೇ ಆ ಸೇತುವೆ ಅದು. ಇಲ್ಲಿ ಎಲ್ಲ ವಯಸ್ಸಿನವರು ಕೂಡ ಬರ್ತಾರೆ. ಆ ಸೇತುವಾಗಿ ಮಠವೇ ಪರಿಣಮಿಸುವಂತೆ ಆ ಶುಭ ಹಾರೈಕೆಯನ್ನು ಮಾಡ್ತೇವೆ. ನಿಮಗೆಲ್ಲರಿಗೂ ಉಭಯ ಪೀಠಗಳ ಶುಭಾಶೀರ್ವಾದದಿಂದ ಮುಂದಿನ ಜೀವನ ನೀವು ಕೊರಳಲ್ಲಿ ಹಾಕಿದ ಮಾಲೆಯ ಹಾಗೆ, ಆ ಮಾಲೆಗಿಂತಲೂ ಆ ಮಾಲೆ ಯಾರು ಬಾಡ್ತದೆ, ಅದು ಬಾಡದಿರುವಂಥ ಮಾಲೆಯಂತೆ ಅಥವಾ ಸೂಡಿದ ಹೂವು ಬಾಡದಂತೆ ಇನ್ನು ಮುಂದಿನ ಆಯುಸ್ಸು, ನೆಮ್ಮದಿಯ ಆಯುಸ್ಸು ನಿಮ್ಮೆಲ್ಲರದ್ದು ಆಗಲಿ, ಎಲ್ಲರಿಗೂ ಒಳಿತಾಗಲಿ ಅಂತ ಅಪ್ಪಣೆ ಆಗ್ತದೆ. ಹರೇ ರಾಮ.
ಜಗದ್ಗುರು ಶಂಕರಾಚಾರ್ಯ ಸ್ವಾಮಿ ಮಹಾರಾಜ್.